ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ 11ನೇ ದಿನದಂದು ಅಮಲಕಿ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಇದು ಮಹಾಶಿವರಾತ್ರಿ ಮತ್ತು ಹೋಳಿ ಹಬ್ಬದ ನಡುವೆ ಬರುತ್ತದೆ. ಈ ಏಕಾದಶಿಯು ವಿಷ್ಣು ಮತ್ತು ಲಕ್ಷ್ಮೀದೇವಿಯ ವಾಸಸ್ಥಾನವೆಂದು ಪರಿಗಣಿಸಲಾದ ಆಮ್ಲ ಅಂದರೆ ಭಾರತೀಯ ನೆಲ್ಲಿಕಾಯಿ ಮರವನ್ನು ಆಚರಿಸಲಾಗುತ್ತದೆ. 2026ರಲ್ಲಿ ಅಮಲಕಿ ಏಕಾದಶಿ ಶುಕ್ರವಾರದಂದು ಬರುತ್ತದೆ. ವಾರಣಾಸಿಯಲ್ಲಿ ಈ ದಿನವನ್ನು Rangbhari Ekadashi ಎಂದು ಆಚರಿಸಲಾಗುತ್ತದೆ. ಇದು ಶಿವ ಮತ್ತು ಪಾರ್ವತಿ ದೇವಿಗೆ ಹೋಳಿ ಹಬ್ಬವನ್ನು ಪ್ರಾರಂಭಿಸುವ ಸಂಕೇತವಾಗಿದೆ. ಆಮ್ಲಾ ಮರದ ಮಹತ್ವ. ಪದ್ಮಪುರಾಣವು ಆಮ್ಲಾ ಮರವು ವಿಷ್ಣುವಿಗೆ ಪ್ರಿಯವಾದದ್ದು, ಏಕೆಂದರೆ ಅದು ಸೃಷ್ಟಿಯ ಸಮಯದಲ್ಲಿ ಅವನ ಶುದ್ಧ ಉಗುಳಿನಿಂದ ಹುಟ್ಟಿಕೊಂಡಿತು ಎಂದು ಹೇಳುತ್ತದೆ. ಮರದ ಪ್ರತಿಯೊಂದು ಭಾಗವು ದೇವರುಗಳಿಂದ ನೆಲೆಸಿದೆ. ಬೇರುಗಳು ವಿಷ್ಣು, ಕಾಂಡ ಬ್ರಹ್ಮದೇವರು, ಶಾಖೆಗಳು ಶಿವ, ಹಣ್ಣುಗಳು ಎಲ್ಲಾ ದೇವತೆಗಳು. ಈ ದಿನದಂದು ಆಮ್ಲಾ ಮರವನ್ನು ಪೂಜಿಸುವುದು 1000 ಹಸುಗಳನ್ನು ದಾನ ಮಾಡಿದಂತೆಯೇ ಎಂದು ನಂಬಲಾಗಿದೆ. ಅಮಲಕಿ ಏಕಾದಶಿ ವ್ರತಕಥಾ. ಈ ದಂತಕಥೆಯನ್ನು ಋಷಿ ವಸಿಷ್ಠರು ಮಾಂಧತ ರಾಜನಿಗೆ ಹೇಳಿದರು. ಪ್ರಾಚೀನ ವೈದಿಶ ರಾಜ್ಯದಲ್ಲಿ ರಾಜ ಚಿತ್ರಸೇನ ಮತ್ತು ಅವನ ಪ್ರಜೆಗಳು ವಿಷ್ಣುವಿನ ಪರಮ ಭಕ್ತರಾಗಿದ್ದರು. ಒಮ್ಮೆ ಅಮಲಕಿ ಏಕಾದಶಿಯಂದು ರಾಜ ಮತ್ತು ಅವನ ಪ್ರಜೆಗಳು ಒಂದು ದೊಡ್ಡ ಆಮ್ಲಾ ಮರವನ್ನು ಪೂಜಿಸಲು ಕಾಡಿಗೆ ಹೋದರು. ಅವರು ಉಪವಾಸ ಮಾಡಿದರು, ಎಚ್ಚರವಾಗಿದ್ದರು, ಅಂದರೆ ಜಾಗರಣೆ ಮತ್ತು ಭಜನೆಗಳನ್ನು ಹಾಡಿದರು. ಹಸಿದ ಮತ್ತು ದುಷ್ಟ ಬೇಟೆಗಾರನೊಬ್ಬ ದೂರದಿಂದಲೇ ಅವರನ್ನು ಗಮನಿಸುತ್ತಿದ್ದ. ಅವನು ಅವರಿಂದ ಆಹಾರವನ್ನು ಕದಿಯಲು ಬಯಸಿದನು, ಆದರೆ ಕಾಯಲು ನಿರ್ಧರಿಸಿದನು. ಕಾಯುತ್ತಿರುವಾಗ ಅವನು ವಿಷ್ಣುವಿನ ಕಥೆಗಳನ್ನು ಕೇಳಿದನು ಮತ್ತು ಭಕ್ತಿಗೆ ಸಾಕ್ಷಿಯಾದನು. ಅದನ್ನು ಅರಿತುಕೊಳ್ಳದೆ ಅವನು ಇಡೀ ದಿನ ಉಪವಾಸ ಮಾಡಿ ರಾತ್ರಿ ಇಡೀ ಎಚ್ಚರವಾಗಿದ್ದನು. ಮರುದಿನ ಬೇಟೆಗಾರ ಮನೆಗೆ ಹೋಗಿ ಆಹಾರ ಸೇವಿಸಿದನು. ವರ್ಷಗಳ ನಂತರ ಬೇಟೆಗಾರ ಸತ್ತಾಗ ಯಮರಾಜನು ಅವನ ಆತ್ಮವನ್ನು ತೆಗೆದುಕೊಳ್ಳಲಿಲ್ಲ. ಬದಲಾಗಿ ತಿಳಿಯದೆ ಅಮಲಕಿ ಏಕಾದಶಿ ಉಪವಾಸದ ಪುಣ್ಯದಿಂದಾಗಿ ಅವನು ರಾಜ ವಸುರಥನಾಗಿ ಪುನರ್ಜನ್ಮ ಪಡೆದನು, ಒಬ್ಬ ಪರಾಕ್ರಮಿ ಮತ್ತು ನೀತಿವಂತ ಆಡಳಿತಗಾರ. ಈ ಕಥೆಯು ಉದ್ದೇಶಪೂರ್ವಕವಲ್ಲದ ಈ ವ್ರತದ ಆಚರಣೆಯು ಸಹ ಮೋಕ್ಷ ಮತ್ತು ಉನ್ನತ ಸ್ಥಾನಮಾನವನ್ನು ನೀಡುತ್ತದೆ ಎಂದು ಸಾಬೀತುಪಡಿಸುತ್ತದೆ. ಈ ವಿಡಿಯೋ ನಿಮಗಿಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.